ನಮಸ್ಕಾರ, Prajarajya Kannada News ಗೆ ಸ್ವಾಗತ. ನಾನು.
ಅದಕ್ಕೆ ನಾ ಇದಕ್ಕೆ ಬಗ್ಗೆ ನಾ ಏನೂ ಕಮೆಂಟ್ ಮಾಡೋಲ್ಲ. ಸರ್ಕಾರ ಎಷ್ಟು ನಿಸ್ತೇಜ್ ಆಗಿದೆ, ಇದೇನ ಎಷ್ಟು ಸರ್ಕಾರ ನಿರ್ಧಾರ ಕೈಗೊಳ್ಳಾರಂಥದ್ದು ಒಂದು ಪರಸ್ಪರ ಡಿಪಾರ್ಟ್ಮೆಂಟಲ್ಲೇ ಒಂದು ವಿಶ್ವಾಸ ಇಲ್ಲ ಮತ್ತು ಇಲ್ಲಿ ಉಸ್ತುವಾರಿ ಮಂತ್ರಿಗಳನ್ನು ಗಮನಕ್ಕೂ ತರುವುದಿಲ್ಲ. ಈ ರೀತಿಯಾದ ನಿರ್ಧಾರಗಳಿಂದ ಇವು ಸರ್ಕಾರ ಎಚ್ಚರ ಆಗಬೇಕಾಗಿದೆ. ಇಲ್ಲಿಕಂದ್ರೆ ಜನ ಆಕ್ರೋಶ ಆಗಿ ಯಾವ ಹಂತಕ್ಕೂ ಹೋಗ್ತಾರೆ. ಅದಕ್ಕೆ ನಾನು ಮೊದಲಿಂದ ಹೇಳಕತ್ತೀನಿ, ನಾನು ಇಲ್ಲಿ ನಮಗೆ ನೀರಿಲ್ಲ, ಅದು ನೀವು ನೀರು ಬೇಡ, ನೀರು ಬಿಡಾಕ ಹೋಗ್ಬೇಡ್ರಿ, ನೀವು ನಿರ್ಧಾರ ಕೈ ಕೊಡ್ರಿ ಅಂತ ಹೇಳಕತ್ತೀನಿ ನಾನು. ನಾ ಬಿಡ್ರಿ ಅಂತ ಎಂದ ದುಮ್ಮಲ್ ಬಿದ್ದೀನಿ ಯಾರಿಗೆ, ಯಾವ ಮಂತ್ರಿಗೆ, ಯಾವ ಇಲಾಖೆಗೆ, ಯಾವ ಅಧಿಕಾರಿಗೆ ಹೇಳಿದ್ ನಾನು, ಇಲ್ಲಪ್ಪ ಬಿಡ್ರಿ ಅದು ನಮ್ಮ ಊರು ಅಂತ ಹೇಳಿ. ಇಲ್ಲ, ನೀವು ನಿರ್ಧಾರ ಕೈ ಕೊಡ್ರಿ, ಗಟ್ಟಿ ನಿರ್ಧಾರ ತಗೊಳ್ರಿ. ನಿಮ್ಗೆ ಯಾರು ಬೇಡ, ನಿಮ್ಮನ್ನ ಯಾರು ಅಬ್ಸ್ಟ್ಯಾಕಲ್ ಮಾಡಿದ್ದಾರೆ, ನಿಮ್ಮ ಆರ್ಡರ್ ಮಾಡ್ಲಿಕ್ಕೆ ತೊಂದರೆ ಕೊಟ್ಟವ್ರು ಯಾರು? ನಾವಂತೂ ಅಲ್ಲ. You have to take your decision, tough decision.
Sir, ಈಗ ಕರ್ವೇದವರು ನಾಳೆ ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕ್ತಿದ್ದಾರೆ. ಇಲ್ಲಿ ಸಂಸದರು, ಸ್ಥಳೀಯ ಸಂಸದರು ಯಾಕೆ ಇದ್ರ ಬಗ್ಗೆ ಧ್ವನಿ ಎತ್ತಿಲ್ಲ? ನಿಮ್ಮ ನಿಲುವು ಏನು ಅಂತ ಪ್ರಶ್ನೆ ಮಾಡ್ತಾರೆ.
ನಾನು ಈಗಾಗಲೇ ಧ್ವನಿನೂ ಎತ್ತಿದ್ದೇನೆ, ಹೇಳಿಕೆನೂ ಕೊಟ್ಟಿದ್ದೇನೆ, ಎಲ್ಲ ಕಡೆ ಪಬ್ಲಿಸಿಟಿನೂ ಆಗಿದೆ. ಇನ್ನು ಸರ್ಕಾರ ನಿರ್ಧಾರ ಬೇಕಷ್ಟೇ.
ಈಗ ಸ- ನಮ್ದೇ ಸರ್ಕಾರ ಐತಿ, ನಾವೇನು ಮಾಡಕ್ ಆಗದ ಪರಿಸ್ಥಿತಿ ಒಳಗದೇವೆ ಅಂತ ಹೇಳಿ ಜಿಲ್ಲಾ ಉಸ್ತುವಾರಿ ಸಚಿವರು.
ಇನ್ನು ಜನ ದಂಗೆ ಹೇಳ್ತಾರೆ ಅಷ್ಟೇ, ಮತ್ತೆ ಬೇರೆ ಏನಿಲ್ಲ. ಜನ ದಂಗೆ ಹೇಳುವಂತ ಪರಿಸ್ಥಿತಿ ಬರ್ತದೆ. ಅವ್ರೇನೋ ಅಸಹಾಯಕರಾದ್ರೆ, ಒಬ್ರು ಉಸ್ತುವಾರಿ ಮಂತ್ರಿಗಳು ಅಸಹಾಯಕರಾದ್ರೆ ಇನ್ನೇನ್ ಮಾಡ್ಬೇಕಿನ್ನ? ಜನ ದಂಗೆ ಹೇಳೋದು ಅಂತ ಲಾಸ್ಟ್
ಇನ್ನುಳಿದಂತ ಸಚಿವರು, ಶಾಸಕರು ಯಾರು ಕೂಡ ಅದ್ರ ಬಗ್ಗೆ ಸರ್ಕಾರದಲ್ಲಿರುವಂತವರೇ ಮಾತಾಡ್ತಾರೆ.
ಅಲ್ಲ. ಅದಕ್ಕೆ ಯಾರು ಒಬ್ರು ಹೋಗ್ಲಿ, ನಾನು ಅಟ್ಲೀಸ್ಟ್ ಎಂ ಪಿ ಆಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೇನೆ. ಒಬ್ಬರ ಕಾಂಗ್ರೆಸ್ ಶಾಸಕರು ಸ್ಟೇಟ್ಮೆಂಟ್ ಕೊಟ್ಟರು, ಒಬ್ರಾದ್ರು ಅಲ್ಲಿ ಹಿಡಕಲ್ ಡ್ಯಾ ಡ್ಯಾಮ್ ಸುತ್ತಮುತ್ತಲು ಇರುವಂತ ಶಾಸಕರು ಕೊಟ್ಟರು, ಬೆಳಗಾವಿ ಯಾರೋ ಶಾಸಕರು ಕೊಟ್ಟರು, ಎಲ್ಲರೂ ಕೂಡಿ ಪ್ರೊಟೆಸ್ಟ್ ಮಾಡ್ಲಿ, ಸಿದ್ದರಾಮಯ್ಯ ಕಡೆ ಹೋಗಿ ಕುಂದ್ರಿ, ಅವಾಗ ಏನೋ ಆಗುದಿಲ್ಲ ತಿಳ್ಕೊಳ್ರಿ. ಅದು ಮಾಡಕ್ ತಯಾರಿಲ್ಲ, ಸುಮ್ಮನೆ ಯಾರ ಮೇಲೆ ಬ್ಲೇಮ್
ಅಲ್ಲ, ಅವ್ರದೇ ಕುಮ್ಮಕ್ಕಿದೆ ಅದರಲ್ಲಿ ಅನ್ನುವಂಥದ್ದು ಆರೋಪ ಕೂಡ ಕೇಳ್ತಾರೆ.
ಸರ್, ಯಾಕೆ?
ಯಾರು ಕುಮ್ಮಕ್ಕು
ಅವರು ಅವರ ಶಾಸಕರಿಂದ ಕೆಲವೊಂದಿಷ್ಟು ಜನರದ್ದು.
ಅಲ್ಲ. ಅದಕ್ಕೆ ಏನೋ ಒಂದು ಸ್ಟ್ಯಾಂಡ್ ಬರ್ಲಿ ಅಂತ ನಾ ಹೇಳೋದು. ಎಲ್ಲ ಶಾಸಕರು ಸ್ಟ್ಯಾಂಡ್ ಬರ್ಲಿ, ಆಯ್ತು ಕೊಟ್ಟಿರೋ ಕೊಡ್ರಿ, ಅದನ್ನು ಕೊಟ್ಟು ಬಿಡ್ರಿ ಅಂತ ಹೇಳಲಿ, ಇಲ್ಲ ಅಂದ್ರೆ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿ. ಅದೇನು ಸ್ಟ್ಯಾಂಡ್ ಇಷ್ಟೊತ್ತಿಗೆ ಹೋಗ್ಬೇಕಾಗಿತ್ತು ಸಿ ಎಂ ಕಡೆ, ಆಡಳಿತ ಪಕ್ಷದವರು ಯಾಕೆ ಹೋಗಿಲ್ಲ? ಮಂತ್ರಿಗಳು ಹೋಗಿ ಒಂದು ಸಭೆ ಮಾಡ್ಬೇಕಾಗಿತ್ತು ತುರ್ತಾಗಿ, ಯಾಕೆ ಮಾಡಿಲ್ಲ? ನಂಗೆ ಅವೇ ಅರ್ಥ ಆಗ್ತಾ ಇಲ್ಲ.
ಈಗ ಆಪರೇಷನ್ ಸಿಂಧೂರ ಬಗ್ಗೆ ಚರ್ಚೆ ನಡೆಸಕ್ಕೆ ವಿಶೇಷ ಅಧಿವೇಶನ ಕರಿಬೇಕಂತ ಹೇಳಿ I N D A ಒಕ್ಕೂಟದ ಪ್ರತ್ಯರ್ಥಿ ಪಕ್ಷ ಒಳಗೆ.
ನೋಡಿ, ರೆಗ್ ರೆಗ್ಯುಲರ್ ಆದಂಥ ಲೋಕಸಭಾ ಜುಲೈ ತಿಂಗಳಲ್ಲಿ ನಡೀತದೆ. ಆ ಸಂದರ್ಭ ಚರ್ಚೆ ಮಾಡೋಕ್ಕೆ ಸಾಧ್ಯ ಇದೆ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಿಂದೆ ಲೋಕಸಭಾ ಎಲೆಕ್ಷನ್ನಲ್ಲಿ ಸೋತು, ಆ ಸೋಲೋದಕ್ಕೆ ಮುಖ್ಯ ಕಾರಣ ಯಾರಪ್ಪ ಅಂತಂದ್ರೆ ಪ್ರಿಯಾಂಕಾ ಖರ್ಗೆ. ಅವರ ಅಹಂಕಾರ, ಅವರ ಒಂದು ಜಂಪ್ಕೊಳ್ಳು ಜಂಬು ಕೊಚ್ಕೊಳ್ಳುವಂಥದ್ದು ಇರ್ಬೋದು, ಅಥವಾ ಕಾಂಗ್ರೆಸ್ ನಾಯಕರು ಇರೋದಲ್ಲ ಅವ್ರ ಮೇಲೆ ಹ್ಯಾರಾಸ್ಮೆಂಟ್ ಇರ್ಬೋದು. ಬೇಕಾದ್ರೆ ಅಲ್ಲಿ ಗುಲ್ಬರ್ಗಾದಲ್ಲಿರುವಂಥ ಕಾಂಗ್ರೆಸ್ ನಾಯಕರನ್ನು ನೀವು ಭೇಟಿಯಾಗಿ ಕೇಳ್ಬಿಡ್ರಿ ಪರ್ಸನ್, ಅಲ್ಲೇನೋ ವಸ್ತುಸ್ಥಿತಿ ಗುರ್ತಾಗತ್ತೆ ನಿಮ್ಗೆ. ಅವತ್ತು ಖರ್ಗೆ ಅವರು ಇಲೆಕ್ಷನ್ ನಿಂತಾಗ ಈ ಪ್ರಿಯಾಂಕ್ ಖರ್ಗೆ ಫಸ್ಟ್ ಏನು ಮಾಡಿದ್ರು, ಅವ್ರಿಗೆ ಆ ಒಂದು ಸೀನಿಯಾರಿಟಿ ಇರ್ದ ಇದ್ದಾಗೂ ಸದ್ಯಕ್ಕೆ ಮೊದಲನೇ ಸಲ ಬಂದಂಥ ಶಾಸಕರಿಗೆ ಮಂತ್ರಿ ಮಾಡಿದ್ರು ಅವ್ರು, ಯಾರು ಮಲ್ಲಿಕಾರ್ಜುನ್ ಖರ್ಗೆ. ಅಲ್ಲಿ ಒಂದು ಸೆಟ್ ಬ್ಯಾಕ್ ಚಾಲೂ ಆಯ್ತು. ಆದಮೇಲೆ ಎಲ್ಲದಕ್ಕೂ ಪ್ರಿಫರೆನ್ಸ್ ಅವ್ರು ಕೊಡಕ್ಕೆ ಹತ್ತದ್ರಿಂದ ಮಲ್ಲಿಕಾರ್ಜುನ್ ಖರ್ಗೆ ಸುತ್ತಮುತ್ತಲಿದ್ದಂಥ ಹಿರಿಯ ಕಾಂಗ್ರೆಸ್ ನಾಯಕರಿದ್ದಾರಲ್ಲ ಅವರೆಲ್ಲ ಬಿಜೆಪಿ ಜಾಯಿನ್ ಆದ್ರು because Priyanka Kharge. ಹೀಗಾಗಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವತ್ತು ಲೋಕಸಭಾ ಚುನಾವಣೆ ಸೋಲಿಕ್ಕೆ ಮುಖ್ಯ ಇಷ್ಟಾದ ಮೇಲೆ ಅರ್ಥ ಮಾಡ್ಕೋಬೇಕಾಯ್ತು. ಅರ್ಥ ಮಾಡ್ಕೊಳ್ಳೋದು ಹೋದ್ರೆ ಮುಂದೆ ಏನು ಹಣೆ ಬರ ಅದ್ರ ಜನ ಬರೀತಾರ ಅವ್ರ ಹಣೆ ಬರ. ಅದಕ್ಕಾಗಿ ಈ ಅಹಂಕಾರ ಮತ್ತೊಂದು ಇದು ಇರಬಾರ್ದು ಮನುಷ್ಯಾಗ ಯಾವಾಗಲೂ ಅಧಿಕಾರ ಬಂದಾಗ. ಅದಾಗ ಬಹಳ ಕಡಿಮೆ ವಯಸ್ಸಿನಲ್ಲಿ ಅವರಿಗೆ ಅಧಿಕಾರ ಬಂದದೆ, ಒಳ್ಳೆ ರೀತಿ ಅಪಾರ್ಚುನಿಟಿ ಬಂದದೆ ರಾಜಕೀಯದಲ್ಲಿ. ಅದನ್ನು ಸದುಪಯೋಗ ಮಾಡಿಕೊಂಡು ಡಿಪ್ಲೊಮೆಟಿಕ್ ಆಗಿ ಇವತ್ತು ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ಬಹುಶಃ ಖರ್ಗೆ ಮಲ್ಲಿಕಾ ಪ್ರಿಯಾಂಕ್ ಖರ್ಗೆ ದೊಡ್ಡವ್ರು ಹಾಕಿದ್ರು ಆಗ್ಲಿಲ್ಲ, ಆಗ ತಯಾರಿಲ್ಲ ಅವರು. ಅವರ ಒಂದು ಏನೋ ಸ್ವಯಂವಾದಂಥ ಒಂದು ಹೊಗಳಿಕೆ ಇರೋದು, ಮತ್ತು ನಾನೇ ಎಲ್ಲರಿಗಿಂತ ದೊಡ್ಡವ, ನಾನೇ ಎಲ್ಲರಿಗಿಂತ ಶಾಣೆ ಅನ್ನುವಂಥದ್ದು ಅಹಂಕಾರ, ಇದು ಅವ್ರನ್ನ ನಾಶ ಮಾಡಿಸ್ತದೆ.
ಸರಿ, ಈಗ ಮಹದಾಯಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಮೊನ್ನೆ ಕೂಡ ನೀವು ಹೇಳಿದ್ರಿ, ಮತ್ತೆ ಸಭೆಗಳನ್ನ ಮಾಡಿದ್ದಾರೆ ಮೊನ್ನೆ.
ಅದಕ್ಕೆ ನಾ ಅವತ್ತು ಇಲ್ಲಿನೂ ಬಂದು ನಿಮ್ಮ ರಿಯಾಕ್ಷನ್ ಕೊಡುವಾಗ ಅವರು ಇಲ್ಲಿ ಬಂದಿದ್ರು. ಅವರು ಅವತ್ತು ಹೇಳಿದ್ರು, ಅವ್ರ ಮುಂದೆ ಮುಂದೆ ಹೇಳಿದ್ರು ಅವ್ರಿಗೆ, ನೋಡ್ರಿ ಈ ಪರಿಸರವಾದಿಗಳು ಅಂತ ತಿಳ್ಕೊಂಡು ಇವತ್ತು ಪರಿಸರವನ್ನು ಹಾಳು ಮಾಡುವಂಥದ್ದು ಬೇಡ ನೀವು. ಈಗ ಆ ಮಹದಾಯಿ ವಿಚಾರವಾಗಿ, ಕಳಸಾ ಬಂಡೂರು ವಿಚಾರವಾಗಿ ಏನು ಕೇಂದ್ರ ಸರ್ಕಾರ ರಚನೆ ಮಾಡಿದಂಥ ಏನು ಟ್ರಿಬ್ಯುನಲ್ ಇದೆ, ಅಲ್ಲಿ ಎಲ್ಲ ಹೀರಿಂಗ್ ಆಗಿದೆ. ಒಂದು ಎರಡು ಮೂರು ಮೂರ್ನಾಲ್ಕು ವರ್ಷ ಹೀರಿಂಗ್ ನಡೆದಿದೆ. ಗೋವಾ ಇವತ್ತೇನು ಇವ್ರು ಏನು ಪಾಯಿಂಟ್ಸ್ ಹೇಳಕತ್ತಾರಲ್ಲ, ಪರಿಸರ ತೊಂದರೆ ಆಕತಿ, ನೀರು ಹರಿವಿಗೆ ತೊಂದರೆ ಆಕತಿ, ಅರಣ್ಯಕ್ಕೆ ತೊಂದರೆ ಆಕತಿ, ಅವತ್ತು ಎಲ್ಲವೂ ಸಹಿತ ಗೋವಾ ಸರ್ಕಾರ ಇದೇ ಪಾಯಿಂಟ್ಸ್ ಅನ್ನು ಹೇಳಿತ್ತು. ಅದೆಲ್ಲ ಹೇಳಿದ ಮೇಲೂ ಸಹಿತಕ್ಕೆ ಇವತ್ತು ಅವಾರ್ಡು ನಮ್ಮ ಪರವಾಗಿ ಆಗಿದೆ, ಕರ್ನಾಟಕ ಪರವಾಗಿ. ನಾವು ಹೆಚ್ಚಿಗೆ ಟಿ ಎಂ ಸಿ ನೀರು ಕೇಳಿದ್ವಿ, ಆದ್ರೆ ಹದಿಮೂರು ಟಿ ಎಂ ಸಿ ಆಗಿದೆ. ಅದರಲ್ಲಿ ಒಂದು ಮೂರ್ನಾಲ್ಕು T M C drinking water purpose ಸಲುವಾಗಿದೆ. ಇಷ್ಟೆಲ್ಲ ನಿರ್ಧಾರ ಆಗಿದೆ. ಅದರಲ್ಲಿ ಎಲ್ಲ ಪಾಯಿಂಟ್ಸ್ ಇವರೇನು ಇವತ್ತು ಪ್ರಸ್ತಾವ ಮಾಡಕತ್ತಾರಲ್ಲ, ಎಲ್ಲ ಪಾಯಿಂಟ್ಸು ಡಿಸ್ಕಷನ್ ಆಗಿದೆ. ಹಾಗೇನೆ ಒಂದು ಅವಾರ್ಡ್ ಆಗಿದೆ. ಅದನ್ನು ಅದಾದಮೇಲೆ ಈಗ ಎಷ್ಟೋ ವರ್ಷಗಟ್ಟಲೆ ಆಯಿತು ಅವಾರ್ಡ್ ಆಗಿ, ನೋಟಿಫಿಕೇಶನ್ ಆಗಿದೆ. ಅದ್ರ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಅಪೀಲ್ ಪೆಂಡಿಂಗ್ ಇದೆ, that is different. ಆದ್ರೆ ಇಷ್ಟಾದ ಮೇಲೆ ಇವ್ರು ಇವತ್ತು ಧ್ವನಿ ಅದಕ್ಕೆ ಮೊನ್ನೆ ಖಾನಾಪುರದಾಗ ಮೀಟಿಂಗ್ ಮಾಡ್ಯಾರ, ಮತ್ತೆ ಇಲ್ಲಿ ಮೂರನೇ ತಾರೀಕು ಮಾಡ್ತಾರಂತೆ. ಇದು ಗೋವಾ ಪ್ರಾಜೆಕ್ಟ್ ಪ್ರಾಯೋಜಿತವಾದಂಥದ್ದು ಹೋರಾಟ ನಡೀತಾ ಇದೆ. ಇದಕ್ಕೆ ಯಾರೂ ಹೆಚ್ಚು ಮಹತ್ವ ಕೊಡಬಾರ್ದು. ಅದಕ್ಕಾಗಿ ಈಗಾಗಲೇ ಟ್ರಿಬ್ಯುನಲ್ದಲ್ಲಿ ಎಲ್ಲವೂ ನಿರ್ಧಾರ ಆಗಿದೆ. ಸುಮ್ಮನೆ ಕನ್ಫ್ಯೂಷನ್ ಮಾಡುವಂಥದ್ದು ಬೇಡ, ಇದು ಒಳ್ಳೆಯದಲ್ಲ ಅಂತ ನಾನು ಇವತ್ತು ಯಾರು ಇಲ್ಲಿ ಧ್ವನಿಯನ್ನು ಎತ್ತಿದ್ದಾರೆ ಮಹದಾಯಿ ವಿರುದ್ಧ, ಅವರೆಲ್ಲರಿಗೂ ನಾನು ಕಿವಿ ಮಾತು ಹೇಳ್ತೀನಿ, ಇದು ನಿಲ್ಲಿಸ್ರಿ. ಇಲ್ದಿದ್ರೆ ನೀವು ಗೋವಾದ ಪರವಾಗಿ ಗೋವಾದ ಪ್ರಾಯೋಜಿತವಾದಂತ ಒಂದು ಹೋರಾಟ ಅಂತ ನಾವು ತಿಳ್ಕೊಂತೀವಿ.
ಸರ್, ಈಗ.
ಸಿದ್ದರಾಮಯ್ಯ ಬಜೆಟ್ ತೆಗೆದು ನೋಡ್ರಿ ನೀವೆಲ್ಲ. ಸಿದ್ದರಾಮಯ್ಯ ಬಜೆಟ್ನಲ್ಲಿ ಅವರು ನಾನೇ ರಾಜ್ಯ ಸರ್ಕಾರನ ಮಾಡಿ ಅನ್ನೋ ರೀತಿ ಒಂದು ತಿರುಪತಿ ರೀತಿ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದಾರೆ. ಅದಕ್ಕೆ ಹಣ ಕೊಟ್ಟವ್ರು ಯಾರ್ರೀ? ಕೇಂದ್ರ ಸರ್ಕಾರ ಒಂದು ಹದಿನೆಂಟು ಕೋಟಿ. ಅದರಲ್ಲಿ ಸುರೇಶ್ ಅಂಗಡಿಯವರು ಇದ್ದಾಗ ಮತ್ತು ಮಂಗಳ ಅಂಗಡಿಯವರು ಇದ್ದಾಗ ಪ್ರಸಾದ ಯೋಜನೆ ಹದಿನೆಂಟು ಕೋಟಿ ಬಂತು ಮೊದಲು. ಅದು ಈ ಟೆಂಡರ್ ಪ್ರೊಸೆಸ್ ನಡೆದು ಅದನ್ನು ಚಾಲೂ ಮಾಡ್ಯಾರ. ಈಗ ನೂರು ಕೋಟಿ ನಾನು ಎಂ ಪಿ ಆದ್ಮೇಲೆ ಇಲ್ಲಿ ವಿಶೇಷವಾದಂಥ ಅನುದಾನ ಪ್ರವಾಸೋದ್ಯಮಿ ಇಲಾಖೆಯಿಂದ ಅಲ್ಲಿಯ ಮಂತ್ರಿಗಳಿಗೆ ಒತ್ತಡ ತಗೊಂಬಂದು ಒಂದು ಹದಿನೈದು ಪ್ರಪೋಸಲ್ ಇದ್ದು ರಾಜ್ಯ ಸರ್ಕಾರದಿಂದ. ಅದರಲ್ಲಿ ನಾನು ಬೆನ್ನು ಹತ್ತಿದ್ರಿಂದ ಇವತ್ತು ಇದು ಬೆಳಗಾವಿಯ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ಮಂಜೂರಾಯಿತು. ಇನ್ನೊಂದು ದೇವಿಕಾ ರಾಣಿ ಎಸ್ಟೇಟ್ ಬೆಂಗಳೂರಲ್ಲಿ ಎರಡಕ್ಕೆ ಮಂಜೂರಾಗಿತ್ತು. ಇನ್ನು ಹಾಗಾದ್ರೆ ಉಳಿದು ಮಂಜೂರು ಆಗ್ಬೇಕಾಯ್ತಲ್ಲ, ಯಾಕಾಗಿಲ್ಲ? ಇಲ್ಲಿ ನಮ್ಮ ಪ್ರಯತ್ನ ಇದೆ. ಅದಕ್ಕಾಗಿ ಲೋಕಸಭಾ ಪ್ರಯ ಸದಸ್ಯರ ಪ್ರಯತ್ನ ಇದೆ. ಅದಕ್ಕೆ ಒಂದು ರೀತಿ ಸೈಡ್ಲೈನ್ ಮಾಡ್ಬೇಕಂತ ಏನೋ ಪ್ರಯತ್ನ ಇರೋದು. ಅದೇನ ಜನ ಮರೆಯೋದು, ಜನಕ್ಕೆ ಗುರ್ತಿದೆಯಲ್ಲ ಏನಾಗಿದೆ ಅಂತ ಗುರ್ತಿದೆ. ಅದ್ರ ಸಲುವಾಗಿ ಮತ್ತೆ ಎಷ್ಟು ಸುಳ್ಳು ಹೇಳ್ತಾರೆ ಅಂದ್ರೆ ರಾಜ್ಯ ಸರ್ಕಾರದವರು, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಎರಡೂ ಕಂಬೈನ್ ಆಗಿ ಮಾಡಕತ್ತಿದ್ರು ಇಬ್ರು ಅನುದಾನ. ಅಂದ್ರೆ ಎಲ್ಲಿವರೆಗೆ ಜನರಿಗೆ ಕಬ್ಬಣ ಕೊಟ್ಟಾರ ಅಂದ್ರೆ ಮುನ್ನೂರು ಕೋಟಿ ಮುನ್ನೂರು ಕೋಟಿ ಮುನ್ನೂರು ಕೋಟಿ ಪ್ರೊಜೆಕ್ಟ್ ಮಾಡಿ ಅಂತ ಮುನ್ನೂರು ಕೋಟಿ ಎಲ್ಲ ಅಲ್ಲ, ಎಲ್ಲ ಕೂಡಿ ಅದು ನೂರ ಹದಿನೆಂಟು ಕೋಟಿ ಅಷ್ಟೇ.
ಅಂದ್ರೆ ಎಲ್ಲ ಸೆಂಟ್ರಲ್ ಗವರ್ಮೆಂಟ್ ಸ್ಕೀಮ್.
ಎಲ್ಲ hundred percent pi to pi ನೂರ ಹದಿನೆಂಟು ಕೋಟಿನೂ ಸರ್ಕಾರ ಕೇಂದ್ರ ಸರ್ಕಾರ.